ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾವ ಎಣ್ಣೆ ಆದರೂ ಯೂಸ್ ಮಾಡಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಹೆಚ್ಚೋದು ಅವೆಲ್ಲ ತೋರಿಸಿಲ್ಲ ನಾನು. ಹಾಗಲಕಾಯಿನ ಈ ಥರ ಹೆಚ್ಚಿಟ್ಕೊಂಡು ತೊಳೆದಿಟ್ಕೊಂಡಿರ್ತೀನಿ, ಯಾಕಂದರೆ ಒಳಗಡೆ ಹಣ್ಣಾಗಿದ್ದರೆ ಒಂದೊಂದು ಸಣ್ಣ ಹುಳ ಇರುತ್ತೆ. ನಂಗೊಂದು ಸರಿ ಹಂಗೆ ಸಿಕ್ಬಿಟ್ಟಿತ್ತು. ಅದಕ್ಕೋಸ್ಕರ ಒಂದು ಈರುಳ್ಳಿನ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ದಪ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತೂ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಾಗಲಿ. ಟೊಮೊಟೊನ ನಾನು ಈ ಥರ ಪೇಸ್ಟ್ ಮಾಡಿಟ್ಕೊಳ್ತೀನಿ ತರ್ತರಿಯಾಗಿ. ನೋಡಿ, ಈ ಥರ ಒಂದು ನಾಟಿ ಟೊಮೊಟೊನ ಒಂದು 5-6 ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಸಿಹಿ ಎಲ್ಲ ಮುಂದೆ ಇರಬೇಕು. ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ. ನೀವು ಹುಳಿ ಪುಡಿ, ಸಾಂಬಾರು ಪುಡಿ ಅಂತೀರ, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ. ಇಷ್ಟು ಕೆಂಪಾದರೆ ಸಾಕು. ಈಗ ನಾವು ಏನು ಹೆಚ್ಚಿಟ್ಕೊಂಡಿದ್ವು ಹಾಗಲಕಾಯಿ, ಅದು ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲೆ. ನೋಡಿ, ಇಷ್ಟಾದರೆ ಸಾಕು. ಈಗ ಉಪ್ಪು ಹಾಕ್ಕೊಳ್ತೀನಿ ನಾನು. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ಆಮೇಲೆ ಬೇಕಾದರೂ ಹಾಕ್ಕೊಳ್ಬೋದು. ಈ ಟೊಮೊಟೊ ಏನಿತ್ತು ನಾವು ಮಾಡ್ಕೊಂಡಿದ್ವಲ್ಲ, ನೋಡಿ ಒಂದು ದಪ್ಪಗಾಗೇ ಇದೆ. ತರ್ತರಿ ಮಾಡ್ಕೊಂಡಿರೋದು ನಾನು. ಸ್ವಲ್ಪ ಇದಾಗಲಿ, ಬಾಡಲಿ, ಸ್ವಲ್ಪ ಹಾಕ್ಕೊಳ್ಳೋಣ. ನಾವು ಮಿಕ್ಸಿ ಜಾರ್ಗೆ ಏನು ಟೊಮೊಟೊ ರುಬ್ಕೊಂಡಿದ್ವು, ಇಲ್ಲ ನೀವು ಸಣ್ಣದಾಗಿ ಹೆಚ್ಚಾಕಿದ್ರೂ ಆಗುತ್ತೆ. ಇದು ಮಾಡಿದ್ರೆ ನಮಗೆ ಗ್ರೇವಿ ಥರ ಚೆನ್ನಾಗಿ ಬರುತ್ತೆ. ಟೊಮೊಟೊ ಮಿಕ್ಸಿಗೆ ಹಾಕಿದ್ರೆ ಗ್ರೇವಿ ಥರ ಚೆನ್ನಾಗಿ ಬರುತ್ತೆ. ತುಂಬ ಪೇಸ್ಟ್ ಮಾಡ್ಕೊಬೇಡಿ, ಸುಮ್ಮನೆ ಗಿರ್ರ್ ಅನ್ನಿಸ್ರಿ ಅಷ್ಟೇ. ನೋಡಿ, ನೀವೆಷ್ಟು ಖಾರ ತಿಂತೀರ ನೋಡ್ಕೊಂಡು ಹಾಕ್ಕೊಳ್ಳಿ. ಬೆಲ್ಲನ ಹಾಕ್ತೀನಿ. ನಾನೊಂದು 2 kg ಬೆಲ್ಲ ತಂದು ಕುಟ್ಟಿಟ್ಕೊಂಬಿಟ್ಟಿರ್ತೀನಿ. ನಾನು ಬೆಲ್ಲ ಯೂಸ್ ಮಾಡೋದು ಜಾಸ್ತಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ನನಗೆ ಒಂದು ಸ್ವಲ್ಪ ಸಿಹಿ ಮುಂದೆ ನಾನು ನಿಮಗೆ ನೋಡಿ ಬೇಕಾದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಉಪ್ಪು ಹುಳಿ ಸಿಹಿ ಖಾರ ಇದ್ರೇ ಅದು ಚೆನ್ನಾಗಿರೋದು, ಕಹಿ ಇರುತ್ತಲ್ಲ ಹಾಗಾಗಿ.
ಇದು ಚೆನ್ನಾಗಿ ಗೊಜ್ಜಾಗೋ ಥರ ಆಗಲಿ. ನಾವೆಲ್ಲ ಹಾಕಿದ್ದೀವಿ ಇದಕ್ಕೆ. ಸಣ್ಣ ಉರಿಲಿಟ್ಬಿಟ್ಟು ತಟ್ಟೆ ಮುಚ್ಚಿಡೋಣ. ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ಈ ಥರ ಗೊಜ್ಜು ಮಾಡಿದ್ರೆ ನೀವು ಚಪಾತಿಗೆ, ಅನ್ನಗೆ, ದೋಸೆಗೆ ಎಲ್ಲದಕ್ಕೂ ಆಗುತ್ತೆ. ಅನ್ನಗಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಸ್ವಲ್ಪ ಮುದ್ದೆ ಮಾಡಿರ್ಬೇಕು ಅನ್ನ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಚಪಾತಿಗಾದರೂ ತೊಗೊಳ್ಳಿ, ಇಲ್ಲ ಅಂತ ಅಂದರೆ ಇದಕ್ಕಾದರೂ ತೊಗೊಳ್ಳಿ. ನಾನು ಬೆಲ್ಲ ಹಾಕಿದ್ದೀನಿ. ಒಬ್ರೊಬ್ಬರು ಬೇಡ ಬೆಲ್ಲ ಬೇಡ ನಮಗೆ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಯಾಕಂದರೆ ಸ್ವಲ್ಪ ಕಹಿ ಇರುತ್ತಲ್ಲ ಬೆಲ್ಲ, ಸಿಹಿ, ಹುಳಿ, ಖಾರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಖಾರನೂ ಮುಂದೆ ಹಾಕಿ, ಹುಳಿನೂ ಮುಂದೆ ಹಾಕಿ ನೋಡಿ. ಒಂದು ಸರಿ ನಾನು ಹೇಳಿದ ರೀತಿ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನೆಯವರು ಹಾಗಲಕಾಯಿ ತಿನ್ನಲ್ಲ ಅಂದವರೆಲ್ಲ ಹಾಗಲಕಾಯಿ ತಿನ್ನೋಕ್ಕೆ ಶುರು ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದೇ ಒಂದು ಸರಿ ಎರಡೇ ಎರಡು ಹಾಗಲಕಾಯಲ್ಲಿ ನಾನು ಹೇಳಿದ ರೀತಿಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಯ್ಯೋ ಇಷ್ಟು ದಿನ ನಾವು ಯಾಕಪ್ಪ ಈ ಥರ ಮಾಡಿಲ್ಲ, ಮನೆಯವ್ರನ್ನೆಲ್ಲ ನಾವು ಮನೆಯವ್ರಿಗೆಲ್ಲ ತಿನ್ನಿಸ್ಲಿಲ್ಲ ಅಂತ ನೀವು ಇವಾಗ ಯೋಚನೆ ಮಾಡ್ತೀರಾ. ಖಂಡಿತ ಇದೊಂದು ಸರಿ ನಾನು ಹೇಳಿದ ರೀತಿ ಮಾಡಿ ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು ಅಂತೇಳಿ. ಹಾಗಲಕಾಯಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ನಾನು ಹೇಳ್ದಂಗೆ. ನಾನು ಹೇಳಿದ ರೀತಿಲಿ ಮಾಡಿ ನಿಮಗೆ ಚೆನ್ನಾಗಿ ಬರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.